ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಒಂಬತ್ತನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಮುಖ್ಯಮಂತ್ರಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೃತಜ್ಞತೆ ಸಲ್ಲಿಸಿದ ಚಿಂತಾಮಣಿ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘ. ಅಖಿಲ ಕರ್ನಾಟಕ ಗಾಣಿಗರ ಸಂಘಕ್ಕೆ ಹಾಸ್ಟೆಲ್ ಮತ್ತು ಸಮುದಾಯ ಭವನ ನಿರ್ಮಿಸಲು ಐದು ಕೋಟಿ ರುಗಳನ್ನು ಅನುದಾನವನ್ನು ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗಾಣಿಗ ಸಮುದಾಯಕ್ಕೆ ನಿವೇಶನವನ್ನು ಮಂಜೂರು ಮಾಡಿಕೊಡುವ ಭರವಸೆ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಚಿಂತಾಮಣಿ ಗಾಣಿಗ ಸಂಘದ ಪದಾಧಿಕಾರಿಗಳು ಕೃತಜ್ಞತೆ ಸಲ್ಲಿಸಿದ್ದಾರೆ. ಚಿಂತಾಮಣಿ ತಾಲೂಕಿನ ಗಾಣಿಗ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕರು ಇಂದು ಚಿಂತಾಮಣಿ ನಗರದ ಟ್ಯಾಂಕ್ ಬಂಡ್ ರಸ್ತೆಯಲ್ಲಿರುವ ಶಿಲ್ಪ ಆಂಗ್ಲ ಮಾಧ್ಯಮ ಶಾಲೆಯ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ಕುಟ್ರಳ್ಳಿಯ ಎಂ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ನಡೆಸಿದ್ದಲ್ಲದೆ ನಿವೇಶನಕ್ಕೆ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಲು ಸಹ ತೀರ್ಮಾನಿಸಲಾಯಿತು. ಇನ್ನು ಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಪ್ರತಿಭಾ ಪುರಸ್ಕಾರದ ಬಗ್ಗೆ, ಸಂಘದ ಸದಸ್ಯತ್ವ ಮತ್ತು ಸಂಘಟನೆಯ ವಿಚಾರದ ಬಗ್ಗೆ ಸಹ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಚರ್ಚೆ ನಡೆಸಲಾಯಿತು.
ಇಲ್ಲಿ ನೋಡಿ ಸರ್ ಎಲ್ಲರೂ ಒಂದು ನಿಮಿಷ.
ಇತ್ತೀಚೆಗೆ ಮೃತಪಟ್ಟ ರಾಮಾಂಜನೇಯಪ್ಪರವರ ಮಗನಾದ ರವಿಶಂಕರ್ ಅವರು ಅಮೆರಿಕದಲ್ಲಿದ್ದು, ಅವರು ತಂದೆ ನಿಧನ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಬಂದ ಅವರು ಇಂದು ಸಂಘಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ದೇಣಿಗೆಯನ್ನು ನೀಡಿದ ಅವರನ್ನು ಗಾಣಿಗರ ಸಂಘದಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು.
ಇಲ್ಲಿ ನೋಡಿ ಸರ್ ಎಲ್ಲರೂ ಒಂದು ನಿಮಿಷ.
ಸಭೆಯಲ್ಲಿ ಸಂಘದ ಕಾರ್ಯದರ್ಶಿ ಕೆ ಎನ್ ನರಸಿಂಹಪ್ಪ, ಖಜಾಂಚಿ ಆಂಜನಪ್ಪ, ಕುರುಬೂರು ರಮೇಶ್, ಸೀಕಲ್ ರಾಜ್ಕುಮಾರ್, ಸುಬ್ರಹ್ಮಣಿ, ರವಿಶಂಕರ್, ಹೆಬ್ರಿ ರಮೇಶ್, ರಾಮಚಂದ್ರಪ್ಪ, ನಾಗರಾಜ್, ಪ್ರಸಾದ್, ವೆಂಕಟೇಶ್, ಶ್ರೀನಿವಾಸ್, ಕರಿಯಪ್ಪ, ಶಂಕರ್, ಗೆಂಗಶೆಟ್ಟಿ, ರವಿ, ಎಸ್ ನಾಗೇಂದ್ರ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಚಿಂತಾಮಣಿ ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಸಭೆಯನ್ನು ಏರ್ಪಾಟು ಮಾಡ್ಕೊಂಡಿದ್ವಿ. ಈ ಸಭೆಯಲ್ಲಿ ವಿಷಯಗಳೇನಂತಂದರೆ, ಎರಡನೇದಾಗಿ ನಾವು ನಮ್ಮ ಶಾಸಕರಿಗೆ ಒಂದು ಮನವಿಯನ್ನು ಕೊಡಬೇಕು, ನಮಗೊಂದು ನಿವೇಶನಕ್ಕಾಗಿ ಮನವಿಯನ್ನು ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಹಾಗೆಯೇ ಮೂರನೇ ವಿಷಯವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ನಮ್ಮ ಅಖಿಲ ಕರ್ನಾಟಕ ಗಾಣಿಗರ ಸಂಘಕ್ಕೆ ಐದು ಕೋಟಿ ರೂಪಾಯಿ ಅನುದಾನವನ್ನು ನೀಡಿರ್ತಾರೆ. ಅವ್ರಿಗೂ ಸಹ ನಮ್ಮ ಚಿಂತಾಮಣಿ ಗಾಣಿಗರ ಎಲ್ಲ ಬಂಧುಗಳ ಪರವಾಗಿ ಧನ್ಯವಾದಗಳನ್ನ ತಿಳಿಸಿದ್ದೇವೆ. ಹಾಗೆ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಪ್ರತಿಭಾ ಪುರಸ್ಕಾರವನ್ನು ಬಗ್ಗೆಯೂ ಸಹ ಚರ್ಚೆ ಮಾಡಿದ್ದೇವೆ. ಆ ಚರ್ಚೆ ಪ್ರತಿಭಾ ಪುರಸ್ಕಾರ ಬಹಳಷ್ಟು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಈ ಪ್ರತಿಭಾ ಪುರಸ್ಕಾರ ತಲುಪ್ತಾ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ನಾವು ಸರ್ಕಾರಿ ಶಾಲೆ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ ತೆಗೆದಿದ್ರು ಸಹ ಅರವತ್ತು ಮತ್ತು ಮೇಲ್ಪಟ್ಟು ಯಾರು ಅಂಕಗಳನ್ನು ಗಳಿಸಿರ್ತಾರೆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಖಾಸಗಿ ಶಾಲೆ ಮಕ್ಕಳಿಗೆ ಎಂಬತ್ತು ಪರ್ಸೆಂಟು ಮತ್ತು ಮೇಲ್ಪಟ್ಟ ಅಂಕಗಳನ್ನು ತೆಗೆದುಕೊಂಡಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಹಾಗೆ ಈ ಸಂದರ್ಭದಲ್ಲಿ ಆವಣ ಆವಣಿ ಶಂಕರ್ ಇದು ಒಂದು ನಿಮಿಷ, ಒಂದು ಪೋಸ್ಟ್ ಮಾಸ್ಟರು ರಾಮಾಂಜನಪ್ಪರವರು ಇತ್ತೀಚೆಗೆ ತೀರ್ಕೊಂಡ್ರು.
ಅವಣಿ
ಮತ್ತು ಏನು ಆರ್ ಸಿ ಬಿ ವಿಜಯೋತ್ಸವ ಸಂದರ್ಭವಾಗಿ ನಮ್ಮ ಕುರ್ಟಹಳ್ಳಿಯ ಶ್ರವಣ್ ಅನ್ನೋ ಹುಡುಗ ವಿದ್ಯಾರ್ಥಿ ಇದರ ಅಕಸ್ಮಾತಾಗಿ ನಿಧನ ಹೊಂದಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಆತ್ಮಶಾಂತಿ, ಅವರ ಕುಟುಂಬಕ್ಕೆ ಅವ್ರನ್ನ ಭರಿಸುವಂಥ, ಅವರ ಕೊರತೆಯನ್ನು ಭರಿಸುವಂಥ ಶಕ್ತಿಯನ್ನು ಸಹ ನಮ್ಮ ಸಂಘದ ಪರವಾಗಿ ನಾವು ಅವರಿಗೆ ಒಂದು ಸಲ್ಲಿಸಿದ್ದೇವೆ. ಇವರು ನಮ್ಮ ರಾಮಾಂಜನಪ್ಪರವರ ಎರಡನೇ ಅಳಿಯಂದಿರು.
ಅಲ್ವಾ?
ಇವರು ಇವರು ಒಂದನೇ ಒಂದನೇ ಅಳಿ
ಒಂದನೇ ಅಳಿಯನು ಒಬ್ಬರೇ.
ಒಂದು ಒಂದು
ಅಳಿಯಂದಿರು. ಇವರು ಅಮೇರಿಕಾದಲ್ಲಿ ವಾಸ ಇರ್ತಾರೆ. ಅವರು ತೀರ್ಕೊಂಡಂಥ ಸಂದರ್ಭಕ್ಕೆ ಬಂದು ಇವತ್ತು ಆಕಸ್ಮಿಕವಾಗಿ ನಮ್ಮ ಸಂಘದ ಸಭೆಗೆ ಆಹ್ವಾನ ಬಂದಿದ್ದಾರೆ.
ಎಸ್ ಹೇಳಿದ್ದು.
ನಾವೇನು ಆಹ್ವಾನ ಮಾಡಿರಲಿಲ್ಲ. ಅವರು ರವಿಶಂಕರ್ ಅವರು ಇವತ್ತು ನಮ್ಮ ಸಭೆಗೆ ಬಂದು ನಮ್ಮ ಈ ಸಂಘದ ಕಾರ್ಯಚಟುವಟಿಕೆಗಳನ್ನ ನೋಡಿ ಅವರು ತುಂಬ ಮನಸ್ಸಿನಿಂದ
ಮಾವನ ಹೆಸರಲ್ಲಿ
ಅವರ ಮಾವನವರ ಹೆಸರಿನಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿಯ ರೂಪಾಯಿಗಳ ಒಂದು ದೇಣಿಗೆಯನ್ನು ಮಹಾಪೋಷಕರು ಅನ್ನೋ ಒಂದು ಇದರಲ್ಲಿ ಅವರು ನೀಡಿದ್ದಾರೆ.
ಏನು?
ಅವರಿಗೆ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಸಹ ತಿಳಿಸಿದ್ದಾರೆ.